ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಜಿ ಕೆ ಪ್ರಶ್ನೆಗಳ ಸರಣಿ ಏನ್ ಮಾಡ್ತಾ ಇದೀವಿ for upcoming group C and group B ಎಕ್ಸಾಮ್ಗೆ ಸಂಬಂಧಪಟ್ಟಂತೆ. ಇವತ್ತು ಗ್ರಾಮೀಣಾಭಿವೃದ್ಧಿ, ಸಹಕಾರ ಮತ್ತು cooperative, this is very important ಆಗಿರ್ತಕ್ಕಂಥ ಒಂದು ಸಿಲೆಬಸ್. ಎಕ್ಸಾಮ್ ಅಲ್ಲಿ ಇದು ಸಿಲೆಬಸ್ ಇದೆ. Most of the question see ಇವತ್ತಿನ ವಿಡಿಯೋದಲ್ಲಿ ಈ ಒಂದು ವರ್ಷದಲ್ಲಿ ಬಂದಿರತಕ್ಕಂಥ ಸಿಂಗಲ್ ಒಂದೇ ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂಥ ಕ್ವಶನ್ಸ್ಗಳು ನಿಮಗೆ ಹತ್ತರಿಂದ ಹದಿನೈದು ಕ್ವಶನ್ಸ್ಗಳು ಬರುತ್ತೆ ಸ್ನೇಹಿತರೆ. ಒಂದ್ಸಲ ಹನ್ನೆರಡು ಕೇಳ್ತಾನೆ, ಒಂದ್ಸಲ ಹದಿನೈದು. ನೋಡಿ, ಈ ವರ್ಷ ಹದಿನೈದು ಕೇಳಿದ್ರೆ ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ. ಸೊ ನೋಡಿ ಆ ಪ್ರಶ್ನೆಗಳು ಹೆಂಗಿರುತ್ತೆ ಅಂತ, ವೆರಿ ಇಂಪಾರ್ಟೆಂಟ್. ನಾವು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಐವತ್ತು ಪ್ರಶ್ನೆಗಳ ಒಂದು ವಿಡಿಯೋಗಳು ಮಾಡಿದ್ವಿ ಕೂಡ, ಅದು ನೋಡಿಲ್ಲ ಅಂತ ದಯವಿಟ್ಟು ನೋಡಿ, ಲಿಂಕ್ನ ಇದೇ ವಿಡಿಯೋದಾಗ ಕೊಡ್ತೀನಿ. ಈ ಎಲ್ಲ ಕೂಡ ಇಂಪಾರ್ಟೆಂಟ್. ಇದರಲ್ಲಿ ನಿಮಗೆ ಲ್ಯಾಂಡ್ ರಿಫಾರ್ಮ್ಸ್ ಕೂಡ ಕೇಳ್ತಾನೆ, ಲ್ಯಾಂಡ್ ರಿಫಾರ್ಮ್ಸ್. ಸೊ ಆ ಕ್ವಶನ್ಸ್ಗಳು ಕೂಡ ಈ ಒಂದು ಐವತ್ತು ಪ್ರಶ್ನೆ ಕವರ್ ಆಗಿದೆ. ಸೊ ಹಾಗಾಗಿ ಭೂ ಸುಧಾರಣೆ ಆಗಿರ್ಬೋದು, panchayat raj ಆಗಿರ್ಬೋದು, ಸಹಕಾರ ಆಗಿರ್ಬೋದು, ಗ್ರಾಮೀಣ ಅಭಿವೃದ್ಧಿ ಎಲ್ಲ ಕೂಡ ಇದೆ. ಥಿಯರಿ ಕ್ಲಾಸ್ ಬೇಕು ಅಂದ್ರೆ ಅದರ ಪಿ ಡಿ ಎಫ್ ಪರ್ಚೇಸ್ ಮಾಡ್ಬೇಕಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ತಾವು ಹೋಗಿ ಪರ್ಚೇಸ್ ಮಾಡ್ಬೋದು. ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಇಮೇಲ್ I D ಕೊಡಿ, ನಿಮ್ಮ ಇಮೇಲ್ I ಡಿಗೆ ಬರುತ್ತೆ, ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ. ಸೊ ಅಲ್ಲಿ ಬ್ಲೂ ಕಲರ್ ಇರುತ್ತೆ, ಡೌನ್ಲೋಡ್ ಮಾಡ್ಕೋಬಹುದು. ಫೈನ್ ಸರ್, ನಾನು ಎಲ್ಲ ಲಿಂಕ್ಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಫೈನ್ ಸರ್, ಸೊ ಬನ್ನಿ ಹಾಗಾದ್ರೆ ಕ್ವಶನ್ಸು ನಿಮಗೆ ಹೇಳಿಕೆ ಮತ್ತೆ ಸಮರ್ಥನೆ, ಸ್ಟೇಟ್ಮೆಂಟ್ ಅಂಡ್ ಅಸರ್ಷನ್, ಹೇಳಿಕೆ ಮತ್ತು ಕಾರಣ, ಈ ತರದಲ್ಲೂ ಕೂಡ ಕ್ವಶನ್ಸ್ಗಳು ಬರ್ತವೆ. ಡೈರೆಕ್ಟ್ ಆಗಿ ಕ್ವಶನ್ಸ್ ಕೇಳ್ತಾನೆ, ಒಂದಷ್ಟು ಕಾನ್ಸೆಪ್ಚುಲೈಸ್ಡ್ ಕ್ವಶನ್ಸ್ ಕೂಡ ಬರ್ತವೆ. ಫೈನ್, ಇಲ್ಲಿ ನಾವು ನೋಡೋದಾದ್ರೆ ಪ್ರಮುಖವಾಗಿ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತಿಗಳು ಬಡತನ ನಿರ್ಮೂಲನೆಗೆ ಕೆಲಸ ಮಾಡುತ್ತವೆ ಅಂತ ಹೇಳಿಕೆ ಇದೆ. ಸಮರ್ಥನೆ ಏನು? ಗ್ರಾಮ ಪಂಚಾಯತಿಗಳು ಶಿಕ್ಷಣ, ಆರೋಗ್ಯ ಮತ್ತು ನೈರ್ಮಲ್ಯ, ವಸತಿ, ಸಾಮಾಜಿಕ ಭದ್ರತೆ, ಉದ್ಯೋಗ ಮತ್ತು ಭೂಮಿಯ ಉತ್ಪಾದನೆ ಹೆಚ್ಚಿಸಲು ಕೆಲಸ ಮಾಡುತ್ತವೆ. ಸಿಂಪಲ್ ಇದು ಸ್ನೇಹಿತರೆ. ಪಿ ಡಿ ಒಗೆಲ್ಲ ಓದಿರ್ತೀರಾ, ಓದಿಲ್ಲ ಅಂತಂದ್ರೆ ಒಂದು ಬೇಸಿಕ್ಸ್ ತಿಳ್ಕೊಳ್ಳಿ. ಗ್ರಾಮ ಪಂಚಾಯತಿ ಏನಕ್ಕಿದೆ, ಏನಂತ ಅಧಿಕಾರ ವಿಕೇಂದ್ರೀಕರಣ ಅಂತೀವಿ. ಏನ್ ಸರ್ ಅಧಿಕಾರ ವಿಕೇಂದ್ರೀಕರಣ? ವಿಕೇಂದ್ರೀಕರಣ ಮಾಡಿರ್ತಕ್ಕ ಅಂದ್ರೆ ಅವ್ರಿಗೆ ಅಧಿಕಾರ ಕೊಡ್ತಾರೆ. ಏನಕ್ಕೆ? ಬಡತನ ನಿರ್ಮೂಲನೆ ಮಾಡಕ್ಕೆ, ಏಳಿಗೆ, ತಮ್ಮ ಏನೋ ಬಾಟಮ್ ಅಪ್ ಅಪ್ರೋಚ್ ಅಂತೀವಿ. ಹೌದು, this is correct and this is also correct. ಇದನ್ನ ಮಾಡಬೇಕು ಅಂದ್ರೆ ನೈರ್ಮಲ್ಯ ಇರಬೇಕು, ಶಿಕ್ಷಣ ಇರಬೇಕು, ಆರೋಗ್ಯ ಇರಬೇಕು, ವಸತಿ ಅಲ್ಲಿ ಆಗ್ಬೇಕು, ಉದ್ಯೋಗ ಆಗ್ಬೇಕು. ಸೊ ಇವೆಲ್ಲ ಲ್ಯಾಂಡ್ ಡೆವಲಪ್ಮೆಂಟ್ ಆಗ್ಬೇಕು. ಇವೆಲ್ಲ ಕೂಡ ಇದ್ರೆ ಮಾತ್ರ ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದು. ಹಾಗಾಗಿ ಹೇಳಿಕೆ ಮತ್ತು ಸಮರ್ಥನೆ ಎರಡೂ ಸರಿ. ಸಮರ್ಥನೆಯು ಹೇಳಿಕೆ ಸರಿಯಾದ ವಿವರಣೆ ಆಗಿದೆ, ಹೌದಲ್ವ ಸರ್? ಬಡತನ ನಿರ್ಮೂಲನೆ ಮಾಡ್ಬೇಕಂದ್ರೆ ಇವೆಲ್ಲ ಮಾಡಿದ್ರೆ ಮಾತ್ರ ಸಾಧ್ಯ. ಸೊ ಹಾಗಾಗಿ option one is the right answer. ಅರ್ಥ ಆಯ್ತು ಅನ್ಕೋತೀನಿ. ನೋಡಿ, ಈ ದೃಷ್ಟಿಕೋನ ಅಂತ ಹೇಳಿ ನಮ್ಮ ಒಂದು ಪಿ ಡಿ ಎಫ್ ಅಲ್ಲಿ ಕೂಡ ಇದೆ, ಏನೇನ್ ಕೆಲಸ ಮಾಡುತ್ತೆ, ಅಥವಾ ಗ್ರಾಮ ಪಂಚಾಯಿತಿ ಅಂತ ಹೇಳಿ ನಮ್ಮ ನೈನ್ಟೀನ್ ನೈನ್ಟಿ ತ್ರೀ ಆಕ್ಟ್ ಅಲ್ಲೂ ಕೂಡ ಅದು ಏನೇನ್ ಕೆಲಸ ಮಾಡುತ್ತೆ, ಹೆಂಗೆ ಅದು ರೆವೆನ್ಯೂ ಜನರೇಟ್ ಆಗುತ್ತೆ, ಇವೆಲ್ಲ ಕೂಡ ಅದರ ಡೈಲಿ ಬರುತ್ತೆ. ಓಕೆ, ಸೊ ನೋಡಿ, ನೋಡಿಲ್ಲ ಥಿಯರಿ ಕ್ಲಾಸ್ದು ಲಿಂಕ್ ಕೊಟ್ಟಿರ್ತೇನೆ. ಓಕೆ ಸರ್, ಇಲ್ಲೂ ಕೂಡ ಇರುತ್ತೆ ನೋಡಿ. ನಮ್ಮ ಅಧಿಕಾರ ಜವಾಬ್ದಾರಿಗಳು ಅಂತ ಹೇಳಿ ಇನ್ನೂರ ನಲವತ್ಮೂರು ಜಿ ನೋಡಿ, ಇನ್ನೂರ ನಲವತ್ಮೂರು ಎ ಇಂದ ಇನ್ನೂರ ನಲವತ್ಮೂರು ಓ ತನಕ ಅಲ್ವಾ ಸರ್, ಓ ತನಕ ನಿಮಗೆ ಗ್ರಾಮ ಪಂಚಾಯತಿಯ ವಿಧಿಗಳು ಬರುತ್ತೆ. So that is also very important. ಅದರಲ್ಲಿ ಇನ್ನೂರ ನಲವತ್ಮೂರು ಜಿ ಅಂತಕ್ಕಂಥದ್ದು ಇದೆಯಲ್ಲ, this is most important. ಇನ್ನೂರ ನಲವತ್ಮೂರು ಜಿ ಪ್ರಾಧಿಕಾರ ಮತ್ತು ಜವಾಬ್ದಾರಿಯನ್ನು ಕೊಡುತ್ತೆ. ಏನೇನೋ ಅದ್ರ ಜವಾಬ್ದಾರಿ ಇಲ್ಲಿದೆ ನೋಡಿ. ಓಕೆ, ಇದ್ರ ಮೇಲೆ ಕ್ವಶನ್ಸ್ ಕೂಡ ಬಂದಿದೆ. I will show you next. Okay, next question ಹೋಗ್ಬೋಣ ಬನ್ನಿ. ಆ ಎಪ್ಪತ್ಮೂರನೇ ತಿದ್ದುಪಡಿಯು panchayat raj ಸಂಸ್ಥೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ನೀಡಿತು. ಅಶೋಕ್ ಮೆಹ್ತಾ ಸಮಿತಿ ಶಿಫಾರಸು ಮಾಡಿದ ಎರಡು ಹಂತದ panchayat raj ವ್ಯವಸ್ಥೆಗಳನ್ನು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳು ಅಳವಡಿಸಿಕೊಂಡಿರಲಿಲ್ಲ. ಸೊ ಇದು ಯಾವ ಆಪ್ಷನ್ಸ್ ಕರೆಕ್ಟ್? ಸಿ, ಎಪ್ಪತ್ಮೂರನೇ ತಿದ್ದುಪಡಿ ನಿಮ್ಗೆ ಗೊತ್ತೇ ಇದೆ, ಎಪ್ಪತ್ಮೂರು ಎಪ್ಪತ್ನಾಲ್ಕು ಏನು ಅಂತ. ಹೌದು, ಸಾಂವಿಧಾನಿಕ ಸ್ಥಾನಮಾನ ಕೊಡಕ್ಕೆ, ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಡಕ್ಕೆ ಬಂದಿದ್ದು. This is correct option. Ashok Mehta ಸಮಿತಿ ಮೂರು ಹಂತದ್ ಮಾಡುತ್ತಾ, ಎರಡು ಹಂತದ್ ಮಾಡುತ್ತಾ? ಬಲವಂತ ರಾಯ್ ಸಮಿತಿ ಮೂರು ಹಂತ, ಅಶೋಕ್ ಸಮಿತಿ ಎರಡು ಹಂತ, ಇದು ಕರೆಕ್ಟ್ ಇದೆ. ಬಟ್ ಇಲ್ಲೇನಿದೆ, panchayat raj ವ್ಯವಸ್ಥೆಯನ್ನು, ಈ ಎರಡು ಹಂತದ ವ್ಯವಸ್ಥೆಯನ್ನು ಕರ್ನಾಟಕ ಆಂಧ್ರ ಪ್ರದೇಶ ರಾಜ್ಯಗಳು ಅಳವಡಿಸಿಕೊಂಡಿರಲಿಲ್ಲ ಅಂತಿದೆ. This is wrong. ಎರಡು ಹಂತದ correct, two stage, okay, two tier, but ಇಲ್ಲಿ ಅಳವಡಿಸಿಕೊಂಡಿರಲಿಲ್ಲ ತಪ್ಪು. ಹಾಗಾಗಿ ಎ ಕರೆಕ್ಟು, ಬಿ ತಪ್ಪಾಗಿದೆ. Option three is the right answer. ಇದು ನೋಡಿ, ನಾವು ಇದು ನಮ್ಮ ಒಂದು ವಿಡಿಯೋ ನೋಡಿದ್ರೆ ಗೊತ್ತಿರತ್ತೆ ನಿಮಗೆ. ಅಶೋಕ್ ಮೆಹ್ತಾ ಸಮಿತಿಲಿ ಎರಡು ಹಂತದ ವ್ಯವಸ್ಥೆನ ಜಿಲ್ಲಾ ಪರಿಷತ್, ಮಂಡಲ ಪಂಚಾಯತ್ನ ಶಿಫಾರಸು ಮಾಡ್ತಾರೆ. ಮತ್ತೆ ಅವಧಿ ಮುಗಿದ ಆರು ತಿಂಗಳ ಒಳಗೆ ಚುನಾವಣೆ ನಡೆಯಬೇಕು ಅನ್ನೋದು ಹೇಳ್ತಾರೆ. ಇದರ ಒಂದು ಸಮಿತಿಯ ಒಂದು ಇದನ್ನು ತಗೊಂಡು ಕರ್ನಾಟಕ, ಆಂಧ್ರ ಪ್ರದೇಶ, ಪಶ್ಚಿಮ ರಾಜ್ಯಗಳು ಹೊಸ ಪಂಚಾಯತ್ ಕಾಯ್ದೆಯನ್ನು ಜಾರಿಗೆ ತರ್ತವೆ. ಸೊ ಅಶೋಕ್ ಮೆಹ್ತಾ ಸಮಿತಿ ತರ್ತವೆ, ಇಲ್ಲಿ ತರಲ್ಲ ಅಂತ ಕೊಟ್ಟಿದ್ದೀನಿ, ಹಾಗಾಗಿ ಬಿ ತಪ್ಪಾಗಿದೆ. ಓಕೆ ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ನೋಡಿ, ಇವೆಲ್ಲ ನಾವು ಈ ಒಂದು ವಿಡಿಯೋ ಕವರ್ ಮಾಡಿದ್ವಿ. ಇಲ್ಲ ಅಂದ್ರೆ ನಮ್ಮ ಒಂದು ಪಿ ಡಿ ಒ ಅಂತ ಇನ್ನೊಂದು ಸಪ್ರೇಟ್ ಅಲ್ಲಿ ಹೋಗಿ, ಅಥವಾ ಈ ಒಂದು P D O fifty questions ಇದೆಯಲ್ಲ ಅಲ್ಲಿ ಚೆಕ್ ಮಾಡಿ, ಇದರ ಲಿಂಕ್ ನಾನು ಕೊಡ್ತೀನಿ, ಬೇಕಾದ್ರೆ ಪಿ ಡಿ ಎಫ್ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೋಬಹುದು. ಓಕೆ, ಸೊ ನೆಕ್ಸ್ಟ್ ಬರ್ತೇನೆ. ನೋಡಿ, ನಿಮಗೆ ಒಂದು ಸ್ಟ್ಯಾಟಿಕ್ ಕ್ವಶನ್ ಒಂದ್ ಕಡೆ, ಇನ್ನೊಂದ್ ಕಡೆ ನಿಮಗೆ ಕರೆಂಟ್ ಅಫೇರ್ ಕೇಳ್ತಾನೆ. ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ ಇದು. ಓಕೆ, ಗ್ರಾಮ ಪಂಚಾಯತಿಗಳು ತಮ್ಮ ಎಲ್ಲಾ ಪ್ರಮುಖ ಕಾರ್ಯಗಳು ಮತ್ತು ಕಾರ್ಯಾಚರಣೆಗಳನ್ನು ಬಲಪಡಿಸಲು, ಡಿಜಿಟೈಸ್ ಮಾಡಲು ಹಾಗೂ ಕೇಂದ್ರೀಕರಿಸಲು ವ್ಯಾಪಕ ಮತ್ತು ಸಮಗ್ರ ವೇದಿಕೆಯಾಗಿ ರೂಪಿಸಲು ಪಂಚತಂತ್ರ ಟೂ ಪಾಯಿಂಟ್ ಓ ಅನ್ನು ಕರ್ನಾಟಕದಲ್ಲಿ ಜಾರಿಗೆ ತರಲಾಯಿತು, ಅಂದ್ರೆ ಬಳಸಲಾಯಿತು. ಪಂಚತಂತ್ರ ಅನ್ನೋದು ಏನಕ್ಕೆ ಅನ್ನೋದು ನಿಮ್ಗೆ ಗೊತ್ತಿದ್ರೆ ಆಟೋಮೆಟಿಕ್ ಆನ್ಸರ್ ಮಾಡ್ತೀರಾ. ಈ ಟೂ ಪಾಯಿಂಟ್ ಓ ಬರ್ಲಿ, ತ್ರೀ ಪಾಯಿಂಟ್ ಓ ಬರ್ಲಿ, ತ್ರೀ ಪಾಯಿಂಟ್ ಜೀರೋ ಬರ್ಲಿ, ಏನೇನೋ ಬರ್ಲಿ, ಪಂಚತಂತ್ರ ಏನಕ್ಕಿದೆ? ಕರ್ನಾಟಕದ ಪ್ರಮುಖವಾಗಿರ್ತಕ್ಕಂಥ ಆ ಒಂದಷ್ಟು ಸ್ಕೀಮ್ಸ್ಗಳು ಗೊತ್ತಾ, ಮುಂದೆ ಬೇಕಾದ್ರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡೋಣ, ಅಪ್ಕಮಿಂಗ್ ವಿಡಿಯೋದಲ್ಲಿ. ಓಕೆ, ಇಲ್ಲಿ ಆಪ್ಷನ್ ಬಿ ಏನಿದೆ, ಹಣಕಾಸು ಲೆಕ್ಕಪತ್ರ ನಿರ್ವಹಣೆ, ಆದಾಯ ಸಂಗ್ರಹಣೆ ಯೋಜನೆ, ಸಭೆ ನಿರ್ವಹಣೆಯಲ್ಲಿ ಮುಂತಾದವುಗಳಲ್ಲಿ ಪಂಚತಂತ್ರ ಟೂ ಪಾಯಿಂಟ್ ಜೀರೋ ಇರುವ ಮಾಡ್ಯೂಲ್ಗಳಾಗಿವೆ.
D. ಯಾವ ಆಪ್ಷನ್ಸ್ ಕರೆಕ್ಟ್ ಇಲ್ಲಿ? ಎರಡು option correct, option B, option two. Panchatantra two point zero ನಿಮ್ಮ ಗ್ರಾಮ ಪಂಚಾಯತಿಲಿ ಸ್ನೇಹಿತರೆ ಅದನ್ನ ಅಡ್ಮಿನಿಸ್ಟ್ರೇಷನ್ ಮಾಡಕ್ಕೆ ಅಂತ ಇರ್ತಕ್ಕಂಥದ್ದು ಟೂ ಪಾಯಿಂಟ್ ಜೀರೋ ಗವರ್ನೆನ್ಸ್ ಅಂತ ಕರಿತೀವಿ, ಆಡಳಿತ. ಟೂ ಪಾಯಿಂಟ್ ಜೀರೋ ಮಾಡ್ಯೂಲ್ ಏನಲ್ಲಿ ಇದೆ ಅಂದ್ರೆ planning, revenue collection, citizen service, organisation, H R. ಇದೇನು ಮಾಡುತ್ತೆ? It is a comprehensive holistic platform to strengthen, digitise and centralise all key function operation of ಗ್ರಾಮ ಪಂಚಾಯತ್. Very important. ಗ್ರಾಮ ಪಂಚಾಯತ್ ಎಲ್ಲ ಆಪರೇಷನ್ಸ್ ಗಳನ್ನು, ಎಲ್ಲ ಫಂಕ್ಷನ್ಸ್ ಗಳನ್ನು ಡಿಜಿಟಲೈಸ್ ಮಾಡಕ್ಕಿರ್ತಕ್ಕಂಥದ್ದು. ಏನೇನಿರುತ್ತೆ? ಪ್ಲಾನಿಂಗ್ ಆಗಿರ್ಬೋದು, ರೆವೆನ್ಯೂ ಕಂದಾಯ ಆಗಿರ್ಬೋದು, ಕಲೆಕ್ಷನ್ಸ್ ಬಗ್ಗೆ, ಸಿಟಿಸನ್ಸ್ ಗೆ ಏನೋ ಸರ್ವಿಸ್ ಬೇಕು ನಾಗರಿಕರಿಗೆ ಅದಾಗಿರ್ಬೋದು, ಸೇವೆಗಳು, ಆರ್ಗನೈಸೇಷನ್ಸ್ ಬಗ್ಗೆ, ಎಚ್ ಆರ್ ಬಗ್ಗೆ ಎಲ್ಲ ಕೂಡ ಇದರಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಎರಡು ಆಪ್ಷನ್ಸ್ ಕೂಡ ಇಲ್ಲಿ correct. Okay, yes sir, next ಹೋಗೋಣ ಬನ್ನಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಂತೆ ಸ್ಥಳೀಯ ಸ್ವಯಂ ಆಡಳಿತ ಸರ್ಕಾರಗಳಿಗೂ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಅನ್ವಯ ಸಂವಿಧಾನಾತ್ಮಕ ಸ್ಥಾನಮಾನ ದೊರಕಬೇಕಿದೆ ದೊರಕಿದೆ. ಎಸ್, ಹೌದು ಅಲ್ವಾ? ಆ, ನಿಮಗೆ ಎಪ್ಪತ್ಮೂರು ಬಂದು ಪಂಚಾಯತ್, ಎಪ್ಪತ್ನಾಲ್ಕು ಬಂದು ನಿಮಗೆ ನಾವು ಏನಂತ ಕರಿತೀವಿ, ಮುನ್ಸಿಪಾಲಿಟೀಸ್ ಅಂತ ಕರಿತೀವಿ. ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಲ್ಲಿ ನಾವು ನೋಡ್ತೀವಿ. ಹೌದು, ಇದು ಕರೆಕ್ಟ್ ಇದೆ. This is correct option, very easy. ನಮ್ಮ ಸಂವಿಧಾನದಲ್ಲಿ ಓದಿದೀವಿ ನಾವು. ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ nineteen ninety two nineteen ninety ತ್ರೀಯಿಂದ ಜಾರಿಗೆ ಬರುತ್ತೆ. ಸೊ this is ಗೊತ್ತಿದೆ. ನೆಕ್ಸ್ಟ್ ಕಾರಣ ಏನ್ ಕೊಟ್ಟಿದ್ದಾನೆ ಇಲ್ಲಿ, ರೀಸನ್. ಅದಕ್ಕಾಗಿ ಸ್ಥಳೀಯ ಸ್ವಯಂ ಆಡಳಿತ ಸರ್ಕಾರಗಳು ಅವುಗಳ ಸಂಪನ್ಮೂಲ ಸಂಗ್ರಹಣೆಗೆ ತೆರಿಗೆ, ಸ್ಟ್ಯಾಂಪ್ ಡ್ಯೂಟಿ, ಸರ್ಚಾರ್ಜ್ ಮುಂತಾದವನ್ನು ವಿಧಿಸುತ್ತವೆ. ಯಾವ ಹೇಳಿಕೆ ಸರಿಯಾಗಿದೆ? ಸಿ, ಪಂಚಾಯತ್, ನೀವು ಗ್ರಾಮ ಪಂಚಾಯತ್ ತಗೊಳ್ಳಿ, ಅದರದಾದ ರೆವೆನ್ಯೂ ಜನರೇಷನ್ ಇದೆ. ತಾಲೂಕು ಪಂಚಾಯತ್ ಅದರದಾದ ರೆವೆನ್ಯೂ ಜನರೇಷನ್ ಇದೆ. ಸೊ ಅಂದ್ರೆ ರೆವೆನ್ಯೂ ಜನರೇಷನ್ ಲೋಕಲಿ ಸ್ಥಳೀಯವಾಗಿ ಏನ್ ಟ್ಯಾಕ್ಸ್ ಕಲೆಕ್ಷನ್ ಮಾಡುತ್ತೆ, ಯಾಕಂದ್ರೆ ಅದನ್ನ ಅಲ್ಲೇ ವಿನಿಯೋಗಿಸುತ್ತೆ. ಜೊತೆಗೆ ಕೇಂದ್ರ ಕರ್ನಾಟಕ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಕೂಡ ಬರುತ್ತೆ ಅದಕ್ಕೆ ಅನುದಾನಗಳು. ಸೊ ಇಲ್ಲಿ ಲೋಕಲ್ ಟ್ಯಾಕ್ಸ್ ಆಗಿರ್ಬೋದು, ಸೆಲ್ಫ್ ಗೌರ್ಮೆಂಟ್, ಮತ್ತೆ ಅಲ್ಲಿ ಒಂದಷ್ಟು ಮನೋರಂಜನಾ ಟ್ಯಾಕ್ಸ್ ಗಳಾಗಿರ್ಬೋದು, ಈ ತರದ್ದೆಲ್ಲ ಕಲೆಕ್ಟ್ ಮಾಡ್ತಕ್ಕಂಥ ಅದರ ಒಂದು ಆದಾಯ. Yes, this is correct and this is correct. ಪ್ರತಿಪಾದನೆ ಮತ್ತು ಕಾರಣ ಎರಡೂ ಕೂಡ ಇಲ್ಲಿ ಸರಿಯಾಗಿದೆ. ಇಲ್ಲಿ ರೀಸನ್ ಕೊಟ್ಟಿಲ್ಲ, ಇದು ಇದಕ್ಕೆ ರೀಸನ್ ಅಂತ ಏನ್ ಕೊಟ್ಟಿಲ್ಲ, ಜಸ್ಟ್ ಪ್ರತಿಪಾದನೆ, ಅಸರ್ಷನ್ ಮತ್ತು ರೀಸನ್ ಸರಿಯಾ? ಎಸ್, ಎರಡು ಸರಿ ಇದೆ. Option one is the right answer. Okay, yes, ಇದು ವೆರಿ ಈಸಿ ಕ್ವಶನ್ ಇದೆ. ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ರಚನೆ ಈ ಕೆಳಕಂಡಂತಿದೆ. ಅಂದ್ರೆ ಕೆಳಕಂಡಗಳು ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಎಷ್ಟಿದೆ ಸರ್ ಇವಾಗ ನಿಮ್ಗೆ ನ್ಯೂಸ್ ಅಲ್ಲಿ ಬರ್ತಾನೆ ಇರುತ್ತೆ, ಪಂಚಾಯತ್ ಎಲೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಸ್ಟಾರ್ಟ್ ಮಾಡ್ತೀವಿ ಸ್ಟಾರ್ಟ್ ಮಾಡ್ತೀವಿ. ಏನಿದೆ ನಮ್ಮಲ್ಲಿ ಮೂರು ಹಂತದ ವ್ಯವಸ್ಥೆ ಇದೆ, ತ್ರೀ ಟೈರ್ ಸಿಸ್ಟಮ್, ಮೂರು ಹಂತ ಅಲ್ವಾ, ಗ್ರಾಮ, ತಾಲೂಕು, ಜಿಲ್ಲಾ. ನೆಕ್ಸ್ಟ್, ಕೆಳಗಿನ ಸಮಿತಿಯಲ್ಲಿ ಯಾವುದು ಪಂಚಾಯತ್ ರಾಜ್ಗೆ ಸಂಸ್ಥೆಗೆ ಸಂಬಂಧಿಸಿಲ್ಲ? ಇದು ಕೂಡ very easy question. Negative statement Ashok Mehta, yes, ಪಂಚಾಯತ್ಗೆ ಇರ್ತಕ್ಕಂಥದ್ದು ಈಗ ತಾನೇ ನಾವು ನೋಡಿದ್ವಿ. ಬಲವಂತ್ ರಾಯ್ ಮೆಹ್ತಾ ವೆರಿ ಇಂಪಾರ್ಟೆಂಟ್, ಇದು ಕೂಡ ಮೂರು ಹಂತದ ವ್ಯವಸ್ಥೆ, ಇದು ಎರಡು ಹಂತದ ವ್ಯವಸ್ಥೆ ಜಾರಿಗೆ ತಂದಿದ್ದು ಅಲ್ವಾ. P L M Singhvi very important, ಸಾಂವಿಧಾನಿಕ ಸ್ಥಾನಮಾನ ಕೊಡಬೇಕು ಅಂತ ಹೇಳ್ತಾ ಸಾಂವಿಧಾನಿಕ ಸ್ಥಾನಮಾನ ಅಲ್ವಾ sir? P N V P V N Rao ಅಲ್ಲ. ಸೊ ಹಾಗಾಗಿ this is wrong and this is the right answer. ಇಲ್ಲಿ ನಮ್ಗೆ ಯಾವ್ದು ಅಲ್ಲ ಅಂತ ಕೇಳೋದು P V N Rao committee is right. ಏನ್ P V N Rao committee ಏನ್ ಮಾಡುತ್ತೆ? It is banking and financial sector reforms nineteen ninety one ಅಲ್ಲಿ ಇದನ್ನ ತರ್ತಕ್ಕಂಥದ್ದು. ಓಕೆ, ಈ ಅಂದ್ರೆ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಸೆಕ್ಟರ್ ಅಂದ್ರೆ ನಾವು ಹೆಂಗೆ nineteen ninety L P G system ತರ್ತೀವಿ ಅಲ್ವಾ, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಎಲ್ಲ ತರ್ತೀವಿ. ಆಗ new EXIM policy, import export policy ಆಗಿರ್ಬೋದು, ಇಂಡಸ್ಟ್ರಿಯಲ್ ಪಾಲಿಸಿ ಆಗಿರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ರಿಫಾರ್ಮ್ಸ್ ಆಗಿರ್ಬೋದು, ಸೊ ಬೇರೆ ಬೇರೆ ಎಲ್ಲಾ ರೀತಿಯ ಫೈನಾನ್ಷಿಯಲ್ ಸೆಕ್ಟರ್ ರಿಫಾರ್ಮ್ಸ್ ಆಗಿರ್ಬೋದು, ಸ್ಟ್ರಕ್ಚರಲ್ ರಿಫಾರ್ಮ್ಸ್ಗಳು, ಎಕನಾಮಿಕ್ ಪಾಲಿಸೀಸ್ಗಳು, ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಇರ್ತಕ್ಕಂಥ ಒಂದು ಇದು ಸಮಿತಿ ಇದು. Okay, so this is also very important. Next, ಸಂವಿಧಾನ ಯಾವ ಅನುಚ್ಛೇದ ಪಂಚಾಯತ್ ಅಧಿಕಾರ, ಪ್ರಾಧಿಕಾರ ಮತ್ತು ಜವಾಬ್ದಾರಿಗಳ ಬಗ್ಗೆ ವ್ಯವಹರಿಸಿದ್ ನೋಡಿ. ಈಗ ತಾನೇ ಈ ವಿಡಿಯೋ ಸ್ವಲ್ಪ ಕ್ವಶನ್ ಮುಂಚೆ ನಾನು ಇದನ್ನ ಬಗ್ಗೆ ಹೇಳಿದೆ. ಇನ್ನೂರ ನಲವತ್ತ್ ಮೂರಿಂದ ಸ್ನೇಹಿತರೆ, ಎ ಇಂದ ಇನ್ನೂರ ನಲವತ್ತ್ ಮೂರು ಓ ತನಕ ಇದೆ ಅಲ್ವಾ, ನಮ್ಮ ಪಂಚಾಯತ್ ಓ ತನಕನ ಎಲ್ಲಿ ತನಕ ಓ ತನಕ ಇದೆ ತಾನೆ. ಸೊ ಇಲ್ಲಿ ಪ್ರಮುಖವಾಗಿ ಅಧಿಕಾರ ಯಾವುದು? ಇನ್ನೂರ ನಲವತ್ತ್ ಮೂರು ಜೆ ಜಿ ಅಲ್ವಾ, ಇನ್ನೂರ ನಲವತ್ತ್ ಮೂರು ಜಿ. ಇಲ್ಲಿ ನೋಡಿ, ಪಂಚಾಯತ್ ಪ್ರಾಧಿಕಾರ, ಅಧಿಕಾರ, ಪ್ರಾಧಿಕಾರ, ಜವಾಬ್ದಾರಿಗಳು, ಇದ್ರ ಏನೇನ್ ಬರುತ್ತೆ ನಾನು ಆಲ್ರೆಡಿ ಪ್ರೀವಿಯಸ್ ಕ್ವಶನ್ಸ್ ಅಲ್ಲಿ ತೋರಿಸಿದ್ದೀನಿ. ಓಕೆ, ಇನ್ನು ಅದಕ್ಕೆ ಐದು ವರ್ಷ ಇರಬೇಕು ಅಂತ ಹೇಳೋದು ಇನ್ನೂರ ನಲವತ್ತ್ ಮೂರು ಇ, ಅಧಿಕಾರದ ಅವಧಿ ಐದು ವರ್ಷ ಇರಬೇಕು ಅಂತ ಹೇಳುದು. ಮೀಸಲಾತಿ ಹೇಳೋದು, ಇವೆಲ್ಲ ಕೇಳಿದ ಎಕ್ಸಾಮ್ ಅಲ್ಲಿ ಇನ್ನೂರ ನಲವತ್ತ್ ಮೂರು ಡಿ. ಓಕೆ, ಅರ್ಥ ಆಗ್ತಿದೆಯಲ್ಲ? ಫೈನ್, ನೆಕ್ಸ್ಟ್ ಹೋಗೋಣ. ನೋಡಿ, ಇವೆಲ್ಲ ಕೂಡ ನಾವು ನಮ್ಮ ಗ್ರಾಮೀಣ panchayat raj ಕವರ್ ಮಾಡಿದೀವಿ. ಲಿಂಕ್ ಕೊಡ್ತೀನಿ ವಿಡಿಯೋದು, ಹಾಗೆ ಪಿ ಡಿ ಎಫ್ ಲಿಂಕ್ ಕೊಡ್ತೀನಿ, ಬೇಕಂದ್ರೆ ತಗೊಳ್ಳಿ. ನಿಮ್ಮ ಇಮೇಲ್ ಐಡಿಗೆ ಬರುತ್ತೆ, ಕರೆಕ್ಟಾಗಿ ಇಮೇಲ್ ಐಡಿ ಕೊಡಿ ಸ್ನೇಹಿತರೆ. ಅಲ್ಲಿ ಒಂದು ಪೇಮೆಂಟ್ ಸ್ಲಿಪ್ ಬರುತ್ತೆ, ಮತ್ತೆ ಇನ್ನೊಂದು ನಿಮಗೆ ಡೌನ್ಲೋಡ್ ಲಿಂಕ್ ಅಂತ ಇರುತ್ತೆ, ಆರ್ಡರ್ I D ಅಂತ ಅದರ ಒಳಗೆ ಡೌನ್ಲೋಡ್ ಲಿಂಕ್ ಇರುತ್ತೆ. ನೋಡಿ, ಇವಾಗ cooperative ಸಂಬಂಧಪಟ್ಟಂತೆ ಕೆಲವಿನಲ್ಲಿ ಸಹಕಾರದ ತತ್ವಗಳು ಯಾವುವು? ಎಷ್ಟು ಸಹಕಾರ ತತ್ವ ಇದೆ cooperative? ಎಸ್ ಓದಿ ಹೇಳಿ ನೋಡೋಣ. cooperative ಎಷ್ಟಿದೆ? ಏಳಿದೆ. ಯಾವ್ದ್ಯಾವ್ದಿದೆ ಹೇಳ್ತೀರಾ? ಇಲ್ಲಿ ಲಾಭಗಳ ಸಮಾನ ಹಂಚಿಕೆ. ನೋಡಿ, ಗೊತ್ತಿಲ್ಲ ಅಂದ್ರೂ ನೀವು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡೋಣ. ಸಹಕಾರ ಅಂದ್ರೆ ಸಹಕಾರ ಸಂಸ್ಥೆ ಅಂತಂದ್ರೆ cooperative, ತಮ್ಮಲ್ಲಿರುವ ಸದಸ್ಯಗಳು ಸೇರಿ ಮಾಡ್ತಕ್ಕಂಥದ್ದು ಒಟ್ಟಿಗೆ ಅಲ್ವಾ, ಶೇರ್ ಶೇರ್ಸ್ಗಳನ್ನ ಹಾಕೊಂಡು ಮಾಡ್ತಕ್ಕಂಥದ್ದು ಅವರ ಏಳಿಗೆಗಾಗಿ ಮತ್ತೆ ಕೃಷಿಗಳ ಆ ಒಂದು ಏರಿಯಾದಲ್ಲಿ ಏಳಿಗೆಗಾಗಿ. ಅಂದ್ರೆ ಲಾಭಗಳ ಸಮಾನ ಹಂಚಿಕೆ ಆಗುತ್ತೆ. ಬಂಡವಾಳ ಮೇಲೆ ಸೀಮಿತ ಬಡ್ಡಿ, limited interest of on capital. ಹೌದು, ನಿಮ್ cooperative ಬ್ಯಾಂಕ್ಸ್ ಗಳಲ್ಲೆಲ್ಲ ನಿಮಗೆ ಲೋ ಆಫ್ ಇಂಟ್ರೆಸ್ಟ್ ರೇಟ್ ಇರುತ್ತೆ ಅಲ್ವಾ ಸರ್. ಸಹಕಾರ ಶಿಕ್ಷಣಕ್ಕೋಸ್ಕರ cooperative ಎಜುಕೇಶನ್, ಆಗ ಸಹಕಾರಿಗಳ ನಡುವೆ ಸಹಕಾರ. ಸೊ ಇಲ್ಲಿ ಎಲ್ಲ ಆಪ್ಷನ್ಸ್ ಕೂಡ ಕರೆಕ್ಟ್. ಸೊ ನಮ್ಮ ತತ್ವಗಳು ಅಂತ ನೋಡಿದಾಗ ಸ್ವಚ್ಛ ಮತ್ತು ಮುಕ್ತ ಸದಸ್ಯತ್ವ ಇರುತ್ತೆ, ಅದರಲ್ಲಿ ಎಲ್ಲರೂ ಸೇರಿ ಆಗ್ತಕ್ಕಂಥದ್ದು. ಮತ್ತೆ ಪ್ರಜಾಪದ ತಳಹದಿಯ ಮೇಲೆ ಡೆಮೊಕ್ರೆಟಿಕ್ ಮೆಂಬರ್ ಕಂಟ್ರೋಲ್, ಸಹ ಸದಸ್ಯರ ಆರ್ಥಿಕ ಪಾಲ್ಗೊಳ್ಳುವಿಕೆ, ಸ್ವತಂತ್ರತೆ ಮತ್ತೆ ಸ್ವಾಯತ್ತತೆ ಇರುತ್ತೆ ಅಲ್ಲಿ, ಆಟೋನಮಿ ಅಂಡ್ ಇಂಡಿಪೆಂಡೆನ್ಸ್, ಮತ್ತೆ ಶಿಕ್ಷಣ, ತರಬೇತಿ ಮತ್ತು ಮಾಹಿತಿ ಇರುತ್ತೆ. ಆಮೇಲೆ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರ, among the cooperation among the cooperatives, ಮತ್ತೆ ಸಹಕಾರ ಸಾಮಾಜಿಕ ಕಳಕಳಿ. So this is very important ಸ್ನೇಹಿತರೆ, ಎಕ್ಸಾಮ್ಗೆ this is ಸಹಕಾರದ ಮೂಲ ತತ್ವಗಳು ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಸಹಕಾರಿ ಚಳವಳಿಯ ಪ್ರಮುಖ ಸಾಧನೆಗಳು ಯಾವುದು ಹೇಳ್ತೀರಾ?
Cooperative movement ಏನು ಅಗ್ರಿಕಲ್ಚರ್ ಆಗಿದೆ, cooperative ಬೇರೆ ಬೇರೆ ಬರುತ್ತೆ. ಇಲ್ಲಿ ನಮ್ಗೆ ಆಪ್ಷನ್ಸ್ ಬೇರೆ ಅಗ್ರಿಕಲ್ಚರ್ ಬಗ್ಗೆ ಕೊಟ್ಟಿದ್ದಾನೆ ಅಲ್ವಾ. Cooperative ಅಂದ ತಕ್ಷಣ ನಿಮಗೆ ನಿಮ್ಮ ಖಾದಿ ಗ್ರಾಮೀಣಾಭಿವೃದ್ಧಿ, that is also cooperative, one kind of cooperative, khadi ಬಗ್ಗೆ ಇರ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಲ್ಲ? ಈಗ ಹೌಸಿಂಗ್ cooperative ಇದೆ, ಹಾಲು ಹಾಲು ಉತ್ಪಾದಕ, that is also cooperative. ಹಾಗೆ ಕೃಷಿ ಒಂದು cooperative. ಸೊ ಇಲ್ಲಿ ಕೃಷಿಗೆ ಸಂಬಂಧಪಟ್ಟಂತ ಆಪ್ಷನ್ಸ್ ಇದೆ. ಎಸ್, ನೋಡೋಣ ಬನ್ನಿ. ಕಡಿಮೆ ಬಡ್ಡಿ ದರದಲ್ಲಿ ಕೃಷಿ ಪತ್ತಿನ ಪೂರೈಕೆ, ಹೌದಲ್ವಾ? Supply of low agriculture credit loan ಕೊಡ್ತಾರೆ, that is the fund ಅಲ್ವಾ, ಬೇಸಿಕ್ ಫಂಡ. ಎಸ್, ಕೃಷಿ ಉತ್ಪನ್ನಗಳ ಸಂಸ್ಕರಣೆ, ಎಸ್ ಕರೆಕ್ಟ್. ಕಡಿಮೆ ಬೆಲೆಗಳ ಅಗತ್ಯ ವಸ್ತುಗಳ ಪೂರೈಕೆ ಮಾಡ್ತಕ್ಕಂಥದ್ದು, ಕೃಷಿ ಹೂಡಿಕೆಗಳಿಗೆ ಪೂರೈಕೆ ಮಾಡ್ತಕ್ಕಂಥದ್ದು, ಅದಕ್ಕೆ ಏನೇನ್ ಬೇಕೆಲ್ಲ ಸಹಾಯ ಮಾಡ್ತಕ್ಕಂಥದ್ದು ಕೃಷಿ ಪತ್ತಿನ cooperative ನ ಕೆಲಸ. ಎಸ್, ಎಲ್ಲ ಆಪ್ಷನ್ಸ್ ಕರೆಕ್ಟ್ ಇದೆ. ಸೊ ಹಾಗಾಗಿ A B C D is the right answer. ನೋಡಿ, ಇವೆಲ್ಲ ಒಂದಷ್ಟು ಕಾಮನ್ ಸೆನ್ಸ್ ಮತ್ತು ಒಂದಷ್ಟು ಬೇಸಿಕ್ಸ್ ಕಾನ್ಸೆಪ್ಟ್ಸ್ ಗೊತ್ತಿದ್ರೆ ನಿಮಗೆ cooperative ಅಂದ್ರೆ ಏನು, ಕೃಷಿ ಪತ್ತಿನ ಸಹಕಾರ ಏನ್ ಮಾಡುತ್ತೆ, ಸೊ ಈ ಹೌಸಿಂಗ್ ಸೊಸೈಟಿ ಯಾಕಿದೆ ಅಂತ ಈ ತರದ ಒಂದಷ್ಟು ಬೇಸಿಕ್ಸ್ ನಿಮಗೆ ಕಾನ್ಸೆಪ್ಟ್ಸ್ ಗೊತ್ತಿದ್ರೆ ಇಂಥ ಕ್ವಶನ್ಸ್ ಯಾವುದೇ ರೀತಿ ಜನರಲೈಸ್ ಮಾಡಿ ಕೇಳಿದ್ರು ಕೂಡ ಆನ್ಸರ್ ಮಾಡ್ಬೋದು. ಓಕೆ ಸ್ನೇಹಿತರೆ, ಎಸ್, ನೆಕ್ಸ್ಟ್ ಹೋಗೋಣ. ಸೊ ಇವೆಲ್ಲ ನಾವಿಲ್ಲಿ ಹೇಳಿದೀವಿ cooperative ಸಹಕಾರ ಸಂಘಗಳು ಏನೇನಕ್ಕಿದೆ ಅಂತ. ಫೈನ್ ಸರ್, ಈ cooperative ಸಂಬಂಧಪಟ್ಟಂತೆ ನಮ್ದು ಸಪರೇಟ್ ಬೇಕಾದ್ರೆ ಬೇಕಂದ್ರೆ ತಗೊಂಡು ಓದ್ಬೋದು. ಆಕ್ಚುಲಿ ಡಿ ಸಿ ಸಿ ಬ್ಯಾಂಕ್ಗೆ ಇದು ಯೂಸ್ಫುಲ್ ಆಗುತ್ತೆ. ಇಲ್ಲಿ ನಿಮಗೆ ಒಂದೊಂದ್ಸಲ ಇತ್ತೀಚೆಗೆ ಏನ್ ಮಾಡಿದ್ದಾನೆ ಅಂದ್ರೆ ಈ ಕರ್ನಾಟಕ ಸಹಕಾರ ಅಧಿನಿಯಮ ನೈನ್ಟೀನ್ ಫಿಫ್ಟಿ ನೈನ್ ಇದ್ರ ರಿಲೇಟೆಡ್ ನಮಗೆ ಗ್ರೂಪ್ ಸಿಲು ಕೇಳ್ತಾ ಇದ್ದಾನೆ. Usually D C C bank ಅಲ್ಲಿ ಕೇಳ್ತಾನೆ, ಈ ಗ್ರೂಪ್ ಸಿಲು ಕೇಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ kpsc ಅವನು. ಹಂಗಾರೆ ಇದು ಸಪರೇಟ್ ಪ್ಲೇ ಬೇಕಾದ್ರೆ ವಿಡಿಯೋ ಇದೆ, ಓದ್ಬೋದು. ಅಥವಾ ನಮ್ಮ cooperative ಗ್ರಾಮೀಣ ಅಭಿವೃದ್ಧಿ ಏನಿದೆ ಅದರಲ್ಲಿ ಬೇಸಿಕ್ಸ್ ಕವರ್ ಮಾಡಿದೀವಿ. ಅಂದ್ರೆ cooperative ಅಂದ್ರೆ ಏನು, ಅದರ ಕಾಯ್ದೆ ಸಮಿತಿಗಳು, ಸಹಕಾರದ ಮೂಲತತ್ವ ಏನು, ಒಂದಷ್ಟು ಬ್ಯಾಂಕಿಂಗ್ ರಿಲೇಟೆಡ್ ಇಂಥದ್ದು ಏನ್ ಬೇಕು ಎಕ್ಸಾಮ್ ಕವರ್ ಮಾಡಿದ್ವಿ. ನಿಮಗೆ cooperative ಆಕ್ಟ್ ನ ಒಂದಷ್ಟು ಪ್ರಕರಣಗಳು, ಸೆಕ್ಷನ್ಸ್ ಗಳು ಬೇಕು ಅಂತಂದ್ರೆ ನೀವು ಈ ಪಿ ಡಿ ಎಫ್ ತಗೋಬೇಕಾಗತ್ತೆ ಡಿ ಸಿ ಸಿ ಬ್ಯಾಂಕ್ ಇದು. ಓಕೆ, ಬೇಕಾದ್ರೆ ಇದ್ರಲ್ಲೂ ಹೋದ್ರೆ ಇನ್ನೊಂದು ಏನಿಲ್ಲ, ಜಸ್ಟ್ ನಿಮಗೆ ಒಂದಷ್ಟು ನಾಲೆಡ್ಜ್ ಗೇನ್ ಆಗುತ್ತೆ, ಇಟ್ಕೊಳ್ಳಿ. ಯಾಕಂದ್ರೆ ಇತ್ತೀಚೆಗೆ ಗ್ರೂಪ್ ಸಿಲಿ ಡೀಟೇಲ್ ಆಗಿ ಕೇಳಕ್ ಸ್ಟಾರ್ಟ್ ಮಾಡಿದೆ. cooperative ಅಂತ ಒಂದು ನಿಮ್ಗೆ ಸಿಲೆಬಸ್ ಅಲ್ಲಿ ಕೊಟ್ಟಿದೆ ಅಂದ ತಕ್ಷಣ ನಿಮ್ಗೆ ಡೀಟೇಲ್ ಆಗಿ ಕೇಳಕ್ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಇದು ಸಪರೇಟ್ ಇದೆ, ಬೇಕಾದ್ರೆ ತಗೋಬಹುದು. ಲಿಂಕ್ಸ್ ಬೇಕಾದ್ರೆ ನಾನು ಕೊಡ್ತೇನೆ, no need to worry. Next, ಸಹಕಾರ ವಲಯದಲ್ಲಿ ದುಡಿಯುವ ಬಂಡವಾಳ ಅಂದ್ರೆ ವರ್ಕಿಂಗ್ ಕ್ಯಾಪಿಟಲ್. ಸೊ ಸಹಕಾರ ಅಂತಂದ್ರೆ ವರ್ಕಿಂಗ್ ಕ್ಯಾಪಿಟಲ್ ಅಂದ್ರೇನು, ನಾವು ಏನೆಲ್ಲ ಸದಸ್ಯರು ಶೇರ್ಸ್ ಗಳು ಹಾಕಿರ್ತಾರೆ, that is working capital. ಆ ಶೇರ್ಸ್ ಗಳು ಯಾವ ರೀತಿ ಇರುತ್ತೆ, ಐದರ್ ಅದು ಬ್ಯಾಂಕಿಂಗ್ ರೀತಿ, cooperative ಸೆಕ್ಟರ್ ಅಲ್ಲಿ cooperative ಬ್ಯಾಂಕಿಂಗು ಇದೆ, ಅಲ್ಲಿ ಒಂದು ಡೆಪಾಸಿಟ್ಸ್ ಗಳು ತಗೋತಾರೆ cooperative ಬ್ಯಾಂಕಿಂಗ್ ಆದ್ರೆ. ಅಂದ್ರೆ ವಿವಿಧ ಇಲ್ಲಿ ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅವನು, ಸಹಕಾರ ವಲಯ ಅಂತ ಕೊಟ್ಟಿದ್ದಾನೆ ಅಷ್ಟೇ, cooperative ಸೆಕ್ಟರ್ ಅಂತ. ಇಲ್ಲಿ cooperative ಸೆಕ್ಟರ್ ಅಲ್ಲಿ cooperative ಸೊಸೈಟಿನ ಅಥವಾ cooperative ಬ್ಯಾಂಕಿಂಗ್, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಸೊಸೈಟಿನ ಅಥವಾ ಬ್ಯಾಂಕಿಂಗ್ ಅಂತ ಕೊಟ್ಟಿಲ್ಲ ಇಲ್ಲಿ. ಬಟ್ ಇದೆರಡು ಕನ್ಸಿಡರ್ ಮಾಡಿ ತಗೋಬೇಕಾಗತ್ತೆ. ಹಾಗಾಗಿ ಬ್ಯಾಂಕಿಂಗ್ ಅಲ್ಲಾದ್ರೆ ಠೇವಣಿಗಳಿರುತ್ತೆ, ಆಯ್ತಾ, ರಿಸರ್ವ್ ಫಂಡ್ಗಳಿರುತ್ತೆ. ಓಕೆ, ಇನ್ನು cooperative ಸೊಸೈಟಿಗಳಲ್ಲಿ ಅಥವಾ ಇದರಲ್ಲಾದ್ರೆ ಪಾವತಿ ಶೇರ್ ಬಂಡವಾಳ ಒಟ್ಟು ಮೊತ್ತ ಇರುತ್ತೆ. ಹೌದು, sum sum of paid up share capital ಅಂತೀವಿ. ಅಂದ್ರೆ ಎಲ್ಲಾ ಸದಸ್ಯರುಗಳು ಏನಿರ್ತಾರೆ ಅಲ್ಲಿ cooperative ಅಲ್ಲಿ ಅವರು ಶೇರ್ಸ್ ಹಾಕಿರ್ತಕ್ಕಂಥದ್ದು. ಓಕೆ, ಸೊ ಹಾಗಾಗಿ ಮೇಲಿನ ಎಲ್ಲವೂ is the right answer. ಇಲ್ಲಿ ಕಂಬೈನ್ಡ್ ಆಗಿ ಕೇಳಿದ್ದಾನೆ ಸೊಸೈಟಿ ಪ್ಲಸ್ ಬ್ಯಾಂಕಿಂಗ್. ಓಕೆ, ಒಂದು ಸೊಸೈಟಿ plus banking. ಹಾಗಾಗಿ ಎಲ್ಲ ಆಪ್ಷನ್ಸ್ ಕರೆಕ್ಟ್. ವಲಯ ಅಂತ ಕೇಳಿ, ಸೆಕ್ಟರ್ ಅಂತ ಕೇಳಿ, ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ನೋಡ್ಕೊಂಡು ಆನ್ಸರ್ ಮಾಡಬೇಕು. cooperative ಸೊಸೈಟಿ ಡೆಪಾಸಿಟ್ಸ್ ಇರಲ್ಲ. ಓಕೆ, ಎಸ್, ನೆಕ್ಸ್ಟ್ ಸಹಕಾರ ಸಾಮಾನ್ಯ ಸಭೆ ನೋಟಿಸ್ ಅನ್ನು ಈ ವಿಧಾನ ಮೂಲಕ ಕಳಿಸಬಹುದಾಗಿ. ನೋಡಿದ್ರ, ಇದು cooperative ಅಲ್ಲಿ ನಿಮಗೆ ಆಕ್ಟ್ ಅಲ್ಲಿ ಇರುತ್ತೆ. ಯೂಶಲಿ ಒಂದು ನೋಟಿಸ್ ಜಾರಿ ಮಾಡ್ತಾರೆ, ಬಟ್ ಇವಾಗ ಡಿಜಿಟಲೈಸ್ ಮಾಡ್ತಾ ಇರೋದ್ರಿಂದ ಇಮೇಲ್ ಕೂಡ ಇರುತ್ತೆ. ಹಾಗಾಗಿ ಕಣ್ಮುಚ್ಕೊಂಡು ಟಿಕ್ ಹಾಕ್ಬೋದು ಒಂದು ಮತ್ತು ಎರಡು ಅಲ್ವಾ ಸರ್? ಇವಾಗ ಎಲ್ಲ ಡಿಜಿಟಲೈಸ್ ಮಾಡ್ತಾ ಇದ್ದಾರೆ, ಡಿಜಿಟಲೈಸ್ ಮಾಡ್ತಾ ಪಂಚತಂತ್ರ ಹಾಕಿರೋದು. ಸೊ ಈಗ ಬರೀ ನೋಟಿಸ್ ಕೊಡೋದು ಅಂತಲ್ಲ, ಮೊದಲೆಲ್ಲ ಅವಾಗ ಬರೀ ನೋಟಿಸ್ ಅಂದ್ರೆ ಪತ್ರದ ಮುಖಾಂತರ ರಿಜಿಸ್ಟರ್ ನೋಟಿಸ್ ಕೊಡ್ತಾ ಇದ್ರು. ಓಕೆ, ಈಗ ಹಂಗಲ್ಲ, ನೋಟಿಸ್ ಜೊತೆಗೆ ಇಮೇಲ್ ಕಳಿಸ್ತಾರೆ. ಇಮೇಲೇ ಈಗ ಬೆಸ್ಟ್. ಮುಂದೆ ಮೆಸೇಜ್ ಎಸ್ ಎಂ ಎಸ್ ಬೇಕಾದ್ರೆ ಅಪ್ರೂವ್ ಮಾಡ್ಬಿಡ್ತಾರೆ, ಡಿಜಿಟಲೈಸ್ಡ್ ಮೆಸೇಜ್ ಕಳಿಸಿದ್ರೆ ಸಾಕು ಅಂತ. ಓಕೆ, ನೆಕ್ಸ್ಟ್ ಸ್ಥಳೀಯ ಸರ್ಕಾರಗಳು ಯಾವುದಕ್ಕೆ ಅತ್ಯುತ್ತಮ ಉದಾಹರಣೆ? ಈಗೇನೀಗ ನಾವು ಗ್ರಾಮ ಪಂಚಾಯತಿ ಅಂತ ಕರಿತೀವಿ, ಈ ಸ್ಥಳೀಯ ಸರ್ಕಾರಗಳೇನಿದೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತ ಏನ್ ಕರಿತೀವಿ, ಅಧಿಕಾರ ವಿಕೇಂದ್ರೀಕರಣ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ನಿಮ್ಗೆ ಗೊತ್ತಿಲ್ವಾ ನೋಡಿ, ಸಂಯುಕ್ತವಾದ ಅಂತಿದೆ, ಫೆಡರಲಿಸಂ ಅಂತಿದೆ, ಎಸ್ ಕರೆಕ್ಟ್ ಇರ್ಬೋದು, ಬಟ್ ಅತ್ಯುತ್ತಮ ವಿಧಾನ ಇದು ಕರೆಕ್ಟೇ, ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಫೆಡರಲಿಸಂ is ನಮ್ಮ ಕೋಪ ಹೌದಲ್ವಾ, ಸಂಯುಕ್ತ ವ್ಯವಸ್ಥೆ ಅಲ್ವಾ ಸ್ನೇಹಿತರ? ಕೇಂದ್ರ ರಾಜ್ಯ ಸಂಯುಕ್ತ ವ್ಯವಸ್ಥೆ ನಡೀತಿದೆ, ರಾಜ್ಯ ಮತ್ತು ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಸಂಯುಕ್ತ ವ್ಯವಸ್ಥೆ ನಡೀತಾ ಇದೆ. ಬಟ್ ಇಲ್ಲಿ ಅತ್ಯುತ್ತಮ ಅಂತ ಕೊಟ್ಟಿದ್ದಾನೆ, ಅದಕ್ಕೆ ಕ್ವಶನ್ಸ್ ಕ್ಲೀನ್ ಆಗಿ ಓದಬೇಕು. ವಿಕೇಂದ್ರೀಕರಣ, ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ ಕರೆಕ್ಟ್ ಆಗುತ್ತೆ ಇಲ್ಲಿ. ಡೆಮೋಕ್ರೆಟಿಕ್ ಡಿಸೆಂಟ್ರಲೈಸೇಷನ್ ಅಂತ ಕರಿತೀವಿ, ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಡೆಮೋಕ್ರೆಟಿಕ್ ಅನ್ನ ಪ್ರಜಾಸತ್ತಾತ್ಮಕವಾಗಿ ಅಧಿಕಾರನ ವಿಕೇಂದ್ರೀಕರಣ ಮಾಡಿರ್ತಕ್ಕಂಥದ್ದು ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರ ಅಂತ ಕರಿತೀವಿ ಅಲ್ವಾ ಸರ್? ಮೇಲ್ಗಡೆ ಕೇಂದ್ರ ಇದ್ರೆ, ಮಧ್ಯದಲ್ಲಿ ನಮ್ಗೆ ರಾಜ್ಯ ಇದ್ರೆ, ಕೆಳ ಹಂತದಲ್ಲಿ ಸ್ಥಳೀಯ ಸರ್ಕಾರ, ಸ್ಥಳೀಯ ಸರ್ಕಾರ ಇರುತ್ತೆ. ಓಕೆ, ಎಸ್, ನೆಕ್ಸ್ಟ್ ಬರ್ತೇನೆ. ಆ, ಇದು ಅಡ್ಮಿನಿಸ್ಟ್ರೇಷನ್ ಡಿವಿಷನ್ ಅಂದ್ರೆ ನಮ್ಮ ಕಂದಾಯ ಆಡಳಿತ ವಿಭಾಗಗಳು ಮತ್ತೆ ಯಾವ ಯಾವ ಜಿಲ್ಲೆಗಳು ಬರುತ್ತೆ ಅಂತ ನೋಡಿ, ಹೆಂಗ್ ಹೆಂಗ್ ಕ್ವಶನ್ಸ್ ಬರುತ್ತೆ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಇವೆಲ್ಲ ಕೂಡ ಒಂದೇ ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂಥದ್ದು, ವೆರಿ ಇಂಪಾರ್ಟೆಂಟ್ ಅದು. ಸೊ ಹತ್ತರಿಂದ ಹದಿನೈದು ಕ್ವಶನ್ಸ್ ಬರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಬೆಳಗಾವಿ ವಲಯದಲ್ಲಿ ಯಾವ ಜಿಲ್ಲೆ ಬರುತ್ತೆ ಹೊಂದಿಸಿ ಬರಬೇಕು. ಬೆಂಗಳೂರು ಅಡಿಯಲ್ಲಿ ಯಾವ್ದು ಬರುತ್ತೆ, ಕಲಬುರಗಿ ಯಾವ್ದು, ಮೈಸೂರು ಅಡಿಯಲ್ಲಿ ಯಾವ್ದು ಬರುತ್ತೆ. ಒಟ್ಟು ನಿಮಗೆ ನಾಲ್ಕು ನಿಮಗೆ ಕಂದಾಯ ವಿಭಾಗಗಳಿದೆ, ಬೆಂಗಳೂರು, ಬೆಳಗಾವಿ, ಕಲಬುರಗಿ, ಮೈಸೂರು. ಅಂಡ್ ಇಲ್ಲಿ ಆಲ್ಸೋ ಅತ್ಯಂತ ಹೆಚ್ಚು ಜಿಲ್ಲೆ ಹೊಂದಿರತಕ್ಕಂಥದ್ದು ಯಾವುದು, ಅತ್ಯಂತ ಹೆಚ್ಚು ಆ ಜಿಲ್ಲೆಯನ್ನ ಹೊಂದಿರತಕ್ಕಂಥ ಒಂದು ವಿಭಾಗ ಯಾವುದು ಅಂತ ಕೇಳಬಹುದು. ಡಿವಿಷನ್ ಯಾವುದು, that is Bengaluru. ಇಲ್ಲಿ ಯಾವ್ದು ಕರೆಕ್ಟು? ಆ ವಿಜಯಪುರ ಬೆಳಗಾವಿಗೆ ಬರುತ್ತೆ. ಓಕೆ, ಬೆಂಗಳೂರು ಅಡಿಯಲ್ಲಿ ನಿಮಗೆ ಯಾವ್ದು ಬರುತ್ತೆ? ಶಿವಮೊಗ್ಗ ಬರುತ್ತೆ. ಕಲಬುರಗಿ ಅಡಿಯಲ್ಲಿ ಬಳ್ಳಾರಿ ಬರುತ್ತೆ. ಮೈಸೂರು ಅಡಿಯಲ್ಲಿ ಚಿಕ್ಕಮಗಳೂರು ಬರುತ್ತೆ. So option three is the right answer. I will show you. ನೋಡಿ, ಈ ತರ ಕಲ್ಯಾಣ ಕರ್ನಾಟಕ ಡಿವಿಷನ್ ಅಥವಾ ಕಲಬುರಗಿ ಡಿವಿಷನ್, ಕಿತ್ತೂರು ಕರ್ನಾಟಕ ಡಿವಿಷನ್ ಅಥವಾ ಬೆಳಗಾವಿ ಡಿವಿಷನ್. ಇದು ಬೆಳಗಾವಿ, ಓಕೆ, ಇದು ಬೆಂಗಳೂರು ಡಿವಿಷನ್, ಇದು ಮೈಸೂರು ಡಿವಿಷನ್. ಸೊ ಇಲ್ಲಿ ಲಿಸ್ಟ್ ಕೊಡ್ತೀನಿ. ಇಲ್ಲಿ ನೋಡಿ, ಬೆಂಗಳೂರು ಡಿವಿಷನ್ ನಾವು ಯಾವ್ದು ನೋಡಿದ್ವಿ ಇವಾಗ? ಬೆಂಗಳೂರು ಡಿವಿಷನ್ ಶಿವಮೊಗ್ಗ ಅಲ್ವಾ ಸರ್? ಬೆಳಗಾವಿ ಡಿವಿಷನ್ ಯಾವ್ದು ನೋಡಿದ್ವಿ? ವಿಜಯಪುರ. ಎಸ್, ಅಂದ್ರೆ ಬಿಜಾಪುರ. ಹಾಗೆ ಕಲಬುರಗಿ ಡಿವಿಷನ್ ನಮಗೆ ಬಳ್ಳಾರಿ. ಆಕ್ಚುಲಿ ಈಗ ಬಳ್ಳಾರಿ ಮತ್ತೆ ವಿಜಯನಗರ ಸೆಪರೇಟ್ ಆಗಿದೆ. ಸೊ ವಿಜಯನಗರ ಜಿಲ್ಲೆ ಕೂಡ ನಿಮಗೆ ಕಲಬುರಗಿ ಡಿವಿಷನ್ ಅಲ್ಲೇ ಬರೋದು. ಇನ್ನು ಮೈಸೂರಲ್ಲಿ ಬಂದ್ರೆ ಚಿಕ್ಕಮಗಳೂರು, ಚಾಮರಾಜನಗರ. ಸೊ ಇದು ಇನ್ನು ಹೆಡ್ ಕ್ವಾರ್ಟರ್ಸ್ ಮೈಸೂರು ಅಂದ್ರೆ ಮೈಸೂರು ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ಆಗಿರುತ್ತೆ ಆ ಡಿವಿಷನ್ ಅಲ್ಲಿ. ಕಲಬುರಗಿಲಿ ಕಲಬುರಗಿ ಹೆಡ್ ಕ್ವಾರ್ಟರ್ಸ್ ಆಗಿರುತ್ತೆ. Bengaluru division Bengaluru urban head quarters ಆಗಿರುತ್ತೆ, ಬೆಂಗಳೂರು ನಗರ. ಹಾಗೆ ಬೆಳಗಾವಿ ಡಿವಿಷನ್ ಬೆಳಗಾವಿ ಹೆಡ್ ಕ್ವಾರ್ಟರ್ಸ್ ಆಗಿರುತ್ತೆ. ಓಕೆ, ಸೊ ಇವೆಲ್ಲ ಜಿಲ್ಲೆಗಳು ಅದರಲ್ಲಿ ಬರುತ್ತೆ. ಒಂದ್ಸಲ ಎಷ್ಟೆಷ್ಟು ಜಿಲ್ಲೆಗಳು ನೋಡ್ಕೊಳ್ಳಿ, ಎಣಿಸ್ಕೊಳ್ಳಿ ಬೇಕಾದ್ರೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇಲ್ಲಿ ಎಂಟಿದೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಿದೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತಿದೆ. ನೋಡಿ, ಅತ್ಯಂತ ಹೆಚ್ಚು ಬೆಂಗಳೂರಲ್ಲಿ ಡಿವಿಷನ್ ಇರೋದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಿದೆ ಇಲ್ಲಿ. ಸೆಕೆಂಡು ಮೈಸೂರು, ಆಮೇಲೆ ಬೆಳಗಾವಿ, ಕಲಬುರಗಿ, ಸೆವೆನ್ ಸೆವೆನ್ ಜಿಲ್ಲೆಗಳಿದೆ. Okay, so very important. ಇನ್ನು ನೆಕ್ಸ್ಟ್ ಎಲ್ ಎಂ ಸಿಂಘ್ವಿ ಸಮಿತಿ ಶಿಫಾರಸು ಯಾವುದರ ಬಗ್ಗೆ ಇದೆ? ಎಸ್, ನಾನು ಈಗ ತಾನೇ ಹೇಳಿದೆ ನಿಮಗೆ ಪ್ರೀವಿಯಸ್ ಕ್ವಶನ್ಸ್ಗಳಲ್ಲಿ. ನೋಡಿ, ಇದು ನಾಲ್ಕಲ್ಲಿ ಒಂದು ಆಪ್ಷನ್ಸ್ ಕರೆಕ್ಟು. ಪಂಚಾಯತ್ ಸಂಸ್ಥೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ನೀಡುವುದು, ಮೂರು ಹಂತದ ವ್ಯವಸ್ಥೆ, panchayat raj ಐದು ವರ್ಷಗಳ ನಿಶ್ಚಿತ ಅಧಿಕಾರಾವಧಿ, ಗ್ರಾಮ ವಲಯದ ನ್ಯಾಯಿಕ ಪಂಚಾಯತಿ ಸ್ಥಾಪಿಸಬೇಕು. ಇದರಲ್ಲಿ ಯಾವ್ದು ಕರೆಕ್ಟು? ಸಾಂವಿಧಾನಿಕ ಸ್ಥಾನಮಾನ ಅಲ್ವಾ? ಎಲ್ ಎಂ ಸಿಂಗ್ಗೆ ಏನ್ ಹೇಳುತ್ತೆ ನೋಡಿ, ಮೂರು ಹಂತದ ವ್ಯವಸ್ಥೆ, ಎಲ್ಲಾ ಪಂಚಾಯತಿ ಅವಧಿ ಐದು ವರ್ಷ ಇರಬೇಕು ಅಂದ್ರೆ ವಿ ಎನ್ ಗಾಡ್ಗಿಲ್ ಸಮಿತಿ ಹೇಳ್ತಕ್ಕಂಥದ್ದು. ಇಲ್ಲಿ ನಮಗೆ ಎಲ್ ಎಂ ಸಿಂಘ್ವಿ ಸಮಿತಿ ಬಂದು ಸಾಂವಿಧಾನಿಕ ಸ್ಥಾನಮಾನ ನೀಡಬೇಕು ಅಂತ ಹೇಳ್ತಕ್ಕಂಥದ್ದು. Is very important. Okay, ಮತ್ತೆ ಹಣಕಾಸು ವಿಕೇಂದ್ರೀಕರಿಸ ಹಣಕಾಸು ಆಯೋಗ ರಚಿಸಬೇಕು ಅಂತ ಹೇಳ್ತಕ್ಕಂಥ ಎಲ್ ಎಂ ಸಿಂಘ್ವಿ ಸಮಿತಿ. ಸೊ ನೋಡ್ಕೊಳ್ಳಿ, ನೋಡಿ ಹೆಂಗ್ ಬರುತ್ತೆ ಕ್ವಶನ್ಸ್. ಹಾಗಾಗಿ ಇದೆಲ್ಲ ನಾವೇನ್ ಮಾಡ್ಕೊಟ್ಟಿದೀವಿ ವಿಡಿಯೋ ಆಗಿರ್ಬೋದು, ಪಿ ಡಿ ಎಫ್ ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಇಲ್ಲಿ option one is the right answer. Next ಬರ್ತೇನೆ, ಎಪ್ಪತ್ಮೂರನೇ ತಿದ್ದುಪಡಿ ಕಾಯ್ದೆಯ ಕ್ರಾಂತಿಕಾರಕ ಲಕ್ಷಣಗಳಿಗೆ ಸಂಬಂಧಿಸಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನೋಡಿ, ಸೆವೆಂಟಿ ತ್ರೀ ಸಿಂಪಲ್ ಕ್ವಶನ್ ಇದೆ ಕೂಡ. ಪಂಚಾಯತ್ ಸಂಸ್ಥೆಗೆ ಸಾಂವಿಧಾನಿಕ ಸ್ಥಾನವನ್ನು ನೀಡಿತು. ಎಸ್, ಪ್ರೀವಿಯಸ್ ಕ್ವಶನ್ಸ್ ಎಲ್ಲ ನೋಡಿದ್ವಿ, ಇದು ಕರೆಕ್ಟ್. ಪಂಚಾಯತ್ ರಾಜ್ ಸಂಸ್ಥೆ ಕಡ್ಡಾಯ ಚುನಾವಣೆ, ಹೌದು. ಸಾಂವಿಧಾನಿಕ ಸ್ಥಾನಮಾನ ಅಂದ್ರೆ ಏನರ್ಥ? ಈಗ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸ್ಥಾನ ಸಾಂವಿಧಾನಿಕ ಸ್ಥಾನಮಾನ ಇದೆ ಅಂದ್ರೆ ಐದು ವರ್ಷ ಆದ್ಮೇಲೆ ಎಲೆಕ್ಷನ್ ಆಗ್ಲೇಬೇಕು. ಹಂಗೆ ಇದಕ್ಕೂ ಕೂಡ ಎಸ್ ಕರೆಕ್ಟ್. ಅದಕ್ಕಾಗಿ ತಾನೇ ಸಾಂವಿಧಾನಿಕ ಸ್ಥಾನಮಾನ ಕೊಡೋದು. ಇಲ್ಲಾಂದ್ರೆ ಬೇಕಾಗ್ಬಿಟ್ಟು ಬೇಕಾ ಹತ್ತು ವರ್ಷಕ್ಕೊಂದ್ಸಲ ಎಲೆಕ್ಷನ್ ನಡೆಸಬಹುದಾಗಿತ್ತು. ಯಾವಾಗ ಇದು ಮುಗಿಯೋದ್ರೊಳಗೆ ಆರು ತಿಂಗಳಲ್ಲಿ ಮುಗಿದಂತ ಆರು ತಿಂಗಳ ಒಳಗೆ ಎಲೆಕ್ಷನ್ ಆಗ್ಬೇಕು ಅಂತಿರೋದು ಅಲ್ವಾ? ಮೂರು ಹಂತದ ವ್ಯವಸ್ಥೆ ಇದೆ, ಹೌದು, ಇದು ಕರೆಕ್ಟ್ ಅಲ್ವಾ? ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಅಧ್ಯಕ್ಷ ಸ್ಥಾನಗಳಲ್ಲಿ ಒಂದು ಬೈ ಮೂರರಷ್ಟು ಮೀಸಲಾತಿ ಇದೆ. This is wrong ಅಲ್ವಾ? This is wrong. ಎಷ್ಟು ಪರ್ಸೆಂಟ್ ಮೀಸಲಾತಿ ಇದೆ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ? ಒಂದೆರಡು ಇದೆಯಾ? ಫಿಫ್ಟಿ ಪರ್ಸೆಂಟ್ ಅಲ್ಲ ಮೀಸಲಾತಿ ಇರೋದು. ಗ್ರಾಮ ಪಂಚಾಯತಿ ಅನ್ನೋದು ನೈನ್ಟೀನ್ ನೈನ್ಟಿ ತ್ರೀ ಆಕ್ಟ್ ಅಲ್ಲಿ ನೋಡಿದ್ರೆ ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಮೀಸಲಾತಿ ಆಧಾರ ಕೊಡಬೇಕಾದ್ರ ಒಂದು ಜನಸಂಖ್ಯೆ ಆಧಾರದ ಮೇಲೆ ಅಂತಿದೆ. ಒ ಬಿ ಸಿಗೆ ಒಂದೆರಡು ಇರ್ತಕ್ಕಂಥದ್ದು ಮೀಸಲಾತಿ. ಓಕೆ, ಮಹಿಳೆಯರಿಗೆ ಐವತ್ತರಷ್ಟು ಸ್ಥಾನದಲ್ಲಿ ಕಡಿಮೆ ಇಲ್ಲದಂತೆ ಪ್ರತಿ ವರ್ಗದ ಮಹಿಳೆಯರಿಗೂ ಮೀಸಲಾತಿ ಕೊಡಬೇಕು ಅಂತಿರೋದು. ಸೊ ಹಾಗಾಗಿ ಇಲ್ಲಿ ಎ ಬಿ ಸಿ ಮಾತ್ರ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್, panchayat raj ಗ್ರಾಮೀಣ ಸ್ಥಳೀಯ ಸರ್ಕಾರ ಆಡಳಿತ ಪದ್ಧತಿಯನ್ನು ಪ್ರಥಮ ಬಾರಿಗೆ ಅನುಕ್ರಮವಾಗಿ ಅಳವಡಿಸಿಕೊಂಡ ರಾಜ್ಯಗಳು ಯಾವುವು? ಓಕೆ, ಫಸ್ಟ್ ದೇಶದಲ್ಲಿ ಪಂಚಾಯತ್ ರಾಜ್ ಸಿಸ್ಟಮ್ನ ಯಾವ್ದು ಫಸ್ಟ್, ಸೆಕೆಂಡ್ ಯಾವ್ದು ಮಾಡ್ಕೋತು ಅಂತ ಕ್ರಮವಾಗಿ ಅನುಕ್ರಮವಾಗಿ ಅಂತಿದೆ. ಓಕೆ, ಸೊ ಫಸ್ಟ್ ರಾಜಸ್ಥಾನ ನಿಮ್ಗೆ ಗೊತ್ತಿದೆ, ಸೆಕೆಂಡ್ ಯಾವ್ದು ಸರ್? ಸೆಕೆಂಡು ಆಂಧ್ರ ಪ್ರದೇಶ. ಇದೆರಡಂತೂ ಅಲ್ವೇ ಅಲ್ಲ, ರಾಜಸ್ಥಾನ ಆಮೇಲೆ ಆಂಧ್ರ ಪ್ರದೇಶ ಅಲ್ವಾ? ಸೊ ಆಸ್ ಪರ್ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸಿನ ನಂತರ ನೋಡಿ, ಈ ಸಮಿತಿ ಶಿಫಾರಸಿನ ನಂತರ ದೇಶದ ಪ್ರಥಮ ಪಂಚಾಯತ್ ರಾಜ್ ಸಂಸ್ಥೆ ರಾಜಸ್ಥಾನ ರಾಜ್ಯದ ನಾಗೂರು ಜಿಲ್ಲೆ ನೆಹರು ಉದ್ಘಾಟಿಸ್ತಾರೆ. ಎರಡನೇ ರಾಜ್ಯ ಆಂಧ್ರ ಪ್ರದೇಶ, ಆಮೇಲೆ ಕರ್ನಾಟಕ, ಬಿಹಾರ, ತಮಿಳುನಾಡು ಇದು ಮಾಡ್ಕೊಳ್ತಕ್ಕಂಥದ್ದು. ಓಕೆ, ಸೊ ಇಲ್ಲಿ ಒಂದಷ್ಟು ನಾನು ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಗ್ರಾಮ ಸಭೆ ಅಂದ್ರೆ ನೋಡಿ, ಇದು ಇವೆಲ್ಲ ಗ್ರಾಮ ಸಭೆ ಅಂದ್ರೇನು? ಓಕೆ, ಈ ಮೀಸಲಾತಿ ಇವೆಲ್ಲ ನಿಮಗೆ ನೈನ್ಟೀನ್ ನೈನ್ಟಿ ತ್ರೀ ಆಕ್ಟ್ ಅಲ್ಲಿ ಬರೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನಮ್ಮ ಪಿ ಡಿ ಎಫ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ, ತುಂಬಾ ಎಲ್ಲಾನು ಇನ್ಕ್ಲೂಡ್ ಮಾಡಿದ್ದೀನಿ, ಯಾವ್ದು ಬೇಕು ಅಷ್ಟು ಇನ್ಕ್ಲೂಡ್ ಮಾಡಿದ್ದೀನಿ, ಅದು ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಗ್ರಾಮ ಸಭೆ ಅಂದ್ರೆ ಗ್ರಾಮ ಮಟ್ಟದಲ್ಲಿ ಪ್ರದೇಶಕ್ಕೆ ಸಂಬಂಧಿಸಿದ ಮತದಾರ ಪಟ್ಟಿಯಲ್ಲಿ ನೋಂದಾಯಿತ ವ್ಯಕ್ತಿಗಳು, person register in electoral related to panchayat area at the village level. Okay, so ಇದು ಕೂಡ ಇದೆ ನೋಡಿ. ಗ್ರಾಮ ಸಭೆ ಎಂದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಪ್ರದೇಶ ಒಳಗೆ ಇರುವ ಗ್ರಾಮಕ್ಕೆ ಸಂಬಂಧಿಸಿದ ಮತದಾರರ ಪಟ್ಟಿಯಲ್ಲಿ ನೋಂದಾಯಿತವಾದ ವ್ಯಕ್ತಿಗಳ ಒಳಗೊಂಡ ಒಂದು ನಿಕಾಯ. ಕೇಳಬಹುದು ಜನವಸತಿ ಅಂದ್ರೆ ಏನು ಕೇಳಬಹುದು, ಜನವಸತಿ ಸಭಾ ಕೇಳಿದಾನೆ ಎಕ್ಸಾಮ್ ಅಲ್ಲಿ, ಇದನ್ನು ಕೂಡ ನೋಡ್ಕೊಳ್ಳಿ. ಓಕೆ, ಇದ್ರ ಮೇಲೆ ಎಕ್ಸಾಮ್ ಅಲ್ಲಿ ಬರುತ್ತೆ ಕ್ವಶನ್ಸ್. ಸೊ ಇವೆಲ್ಲ ನಾವು ಪಿ ಡಿ ಎಫ್ ಅಲ್ಲಿ ಕವರ್ ಮಾಡಿದೀವಿ. ಸೊ ನಮ್ಮ ಯಾವ ಪಿ ಡಿ ಎಫ್ ಅದು ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಸಹಕಾರ, ಇದ್ರಲ್ಲಿ ಮೂರು ಇದೆ. ನಿಮಗೆ ಗ್ರೂಪ್ ಸಿಗೆ ಸಾಕಿದು. ಇನ್ನು ಎಕ್ಸ್ಟ್ರಾ ಬೇಕು ಅಂದ್ರೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟಂತೆ ಈ ಒಂದು ಪಿ ಡಿ ಎಫ್ ಬೇಕಂದ್ರೆ ತಗೋಬಹುದು, ಅಥವಾ ವಿಡಿಯೋ ಇದೆ, ವಿಡಿಯೋ ನೋಡಬಹುದು. ನಾವು ವಿಡಿಯೋ ನೋಡಿ ಅಂತೀನಿ, ತುಂಬಾ ಜನ ಪಿ ಡಿ ಎಫ್ ಬೇಕು ಅಂತೀರಾ, ಲಿಂಕ್ ಕೊಡ್ತೀನಿ. ಜಸ್ಟ್ ನೈಂಟಿ ನೈನ್ ಇರುತ್ತೆ, ಇದು one seventy six plus tax ಆಗುತ್ತೆ ಅಷ್ಟೇ. ನಿಮ್ಮ ಒಂದು ಇಮೇಲ್ಗೆ ಬರುತ್ತೆ. ಲ್ಯಾಂಡ್ ರಿಫಾರ್ಮ್ಸ್ ಬೇಕು ಅಂದ್ರೆ ಅದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ನಿಮ್ಮ ಇ ಪೇಮೆಂಟ್ ಮಾಡಿದ ತಕ್ಷಣ ಇಮೇಲ್ I D ಕರೆಕ್ಟಾಗಿ ಕೊಡಿ ಸ್ನೇಹಿತರೆ. ಅಲ್ಲಿ ರಿವ್ಯೂ ಮಾಡಿ ಪೇಮೆಂಟ್ ಮಾಡಿದ ತಕ್ಷಣ ನಿಮಗೆ ಇಮೇಲ್ I ಡಿಗೆ ಒಂದು ಪೇಮೆಂಟ್ ಸ್ಲಿಪ್ ಬರುತ್ತೆ, ಇನ್ನೊಂದು ಆರ್ಡರ್ I D ಅಂತಿರುತ್ತೆ. ಆರ್ಡರ್ I D ಅದರ ಒಳಗೆ ಬ್ಲೂ ಕಲರ್ ನಿಮಗೆ ಡೌನ್ಲೋಡ್ ಅಂತ ಬರ್ದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗುತ್ತೆ. ಓಕೆ, ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡೆಲ್ಲ ಮಾಡ್ಕೊಳ್ಳಿ. ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ puneeth forum ಸರ್ಚ್ ಮಾಡಿ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗ್ಬೋದು. ಸೊ ವಿಡಿಯೋ ಇಷ್ಟ ಆಯ್ತಾ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದಗಳು, thank you so much.